Hi hello friends, welcome to my channel. Kaveri Kannada medium ಧಾರಾವಾಹಿಯಲ್ಲಿ ನಾಳಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಚಿಕ್ಕದಾಗಿ ಒಂದು ಪ್ರೋಮೋ ವಿಡಿಯೋನ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಅಗಸ್ತ್ಯ ತುಂಬಾ ಬೇಜಾರಾಗಿ ನಿಂತಿರೋ ಟೈಮಲ್ಲಿ ಅಲ್ಲಿ ಶಶಿ ಅವರು ಓಡ್ಕೊಂಡು ಹೋಗ್ತಾ ಇರ್ತಾರೆ. ಹಾಗೆ ಅವನ ಜೊತೆಗೆ ಒಬ್ಬ ಸ್ಟುಡಿಯೋ ಮ್ಯಾನ್ ಕೂಡ ಇರ್ತಾನೆ. ಆಗ ಯಾಕ್ರಿ ಶಶಿ ಈಗ ಓಡ್ತಾ ಇದ್ದೀರಾ, ಏನಾಯಿತು ಅಂತ ಹೇಳಿ ಕೇಳಿದಾಗ, ಇಲ್ಲ ಸರ್, ಸ್ವಿಮ್ಮಿಂಗ್ ಪೂಲಲ್ಲಿ ಯಾವುದೋ ಒಂದು ಹುಡುಗಿ ಬಿಟ್ಬಿಟ್ಟು ಸೂಸೈಡ್ ಮಾಡ್ಕೊಂಡಿದ್ದಾಳಂತೆ, ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳಂತೆ ಅಂತ ಹೇಳಿದಾಗ, ಯಾರ್ರೀ ಅದು, ಯಾವ ಹುಡುಗ್ರಿ ಅದು ಅಂತ ಹೇಳ್ಬಿಟ್ಟು ಈ ಕಡೆ ಅಗಸ್ತ್ಯ ತುಂಬಾ ಶಾಕ್ ಆಗ್ಬಿಡ್ತಾನೆ. ಅಲ್ಲೇ ಇದ್ದಂತಹ ಬೃಂದ ಹಾಗೆ ಅನಿಕಾ, ವಿವೇಕ್ ಮೂರು ಜನನೂ ಕೂಡ ತುಂಬಾ ಗಾಬರಿಯಾಗಿ ಕೇಳಿಸ್ಕೊಳ್ತಾ ಇರ್ತಾರೆ. ಯಾರು ಅಂತ ಹೇಳಿ ಅವರು ಕೂಡ ಸಡನ್ನಾಗಿ ತಿರುಗಿ ನೋಡ್ತಾರೆ. ಆ ಟೈಮಲ್ಲಿ ಯಾನ್ರಿ ಹೀಗೆ ಹೇಳ್ತಾ ಇದ್ದೀರಾ, ಏನ್ರಿ ಆಯಿತು ಅಂತ ಹೇಳಿ ಅವರು ಕೂಡ ಹತ್ರ ಬರ್ತಾರೆ. ಆಗ ಹೌದು ಸರ್, ಅದು ಏನು ಅಂತ ಗೊತ್ತಿಲ್ಲ, ಯಾವ ಹುಡುಗಿ ಅಂತ ಗೊತ್ತಿಲ್ಲ ಸರ್, ಅವಳು ತಾಳಿನ ಕೈಯಲ್ಲಿ ಬಿಗಿಯಾಗಿ ಹಿಡ್ಕೊಂಡು ಸತ್ತೋಗ್ಬಿಟ್ಟಿದ್ದಾಳೆ ಸರ್ ಅಂತ ಹೇಳಿ ಮತ್ತೆ ಒಂದು ಹುಡುಗ ಹೇಳ್ತಾನೆ. ಹೌದಾ ತಾಳಿನ ಅಂತ ಹೇಳಿಬಿಟ್ಟು ಅಗಸ್ತ್ಯನಿಗೆ ಶಾಕ್ ಆಗ್ಬಿಡುತ್ತೆ. ಅಗಸ್ತ್ಯ ಇನ್ನೊಂದು ಸೈಡಲ್ಲಿ ಕಾವೇರಿ ಕೆಲಸ ಮಾಡ್ಕೊಂಡಿರ್ತಾರೆ, ಆ ಕಾವೇರಿನ ಅಂತ ಹೇಳ್ಬಿಟ್ಟು ತುಂಬಾ ಭಯ ಬೀಳ್ತಾ ಇರ್ತಾನೆ. ಹಾಗೇನೆ ತಾಳಿನ ಅಂತ ಹೇಳ್ಬಿಟ್ಟು ಎಲ್ಲಿರ್ತಾನೋ ಅಲ್ಲಿಂದನೇ ಓಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಓಡ್ತಾನೆ ಓಡ್ತಾನೆ ಅಂದರೆ ಅವನಿರೋ ಜಾಗಕ್ಕೂ ಸ್ವಿಮ್ಮಿಂಗಿಗೂ ತುಂಬಾ ದೂರ ಇರುತ್ತೆ. ಅದಕ್ಕೋಸ್ಕರ ಅವನು ತುಂಬಾ ಸ್ಪೀಡಾಗಿ ಓಡ್ತಾ ಇರ್ತಾನೆ. ಯಾವುದೇ ಗಿಡ ಗೆಂಟೆ ಏನೂ ಸಹ ಅವನ ಕಣ್ಣಿಗೆ ಕಾಣಿಸೋದಿಲ್ಲ. ಹಾಗೆ ಜಂಪ್ ಮಾಡಿಕೊಂಡು ಅಲ್ಲಿಂದ ಓಡ್ತಾ ಇರ್ತಾನೆ. ಓಡ್ತಾ ಓಡ್ತಾ ಸ್ವಿಮ್ಮಿಂಗ್ ಪೂಲ್ ಹತ್ರ ಬಂದೇ ಬಿಡ್ತಾನೆ. ಆಲ್ರೆಡಿ ಅಲ್ಲಿ ಎಲ್ಲ ಜನನೂ ಕೂಡ ಸುತ್ತಾಕೊಂಡಿರ್ತಾರೆ. ಅದನ್ನು ನೋಡಿಬಿಟ್ಟು ಅಗಸ್ತ್ಯನಿಗೆ ಇನ್ನೂ ಕೂಡ ಶಾಕ್ ಆಗುತ್ತೆ. ಆದರೆ ಒಂದು ಬಿಳೆ ಬಟ್ಟೆನ ಕೂಡ ಆ ಇದ್ರ ಮೇಲೆ ಮುಚ್ಚಿರ್ತಾರೆ. ಹಾಗೆಯೇ ಆ ಹೆಣದ ಕೈಯಲ್ಲಿ ತಾಳಿನೂ ಸಹ ಇರುತ್ತೆ. ಅದನ್ನು ನೋಡಿದಂತಹ ಅಗಸ್ತ್ಯನಿಗೆ ತುಂಬಾ ಶಾಕ್ ಆಗ್ತಾ ಇರುತ್ತೆ. ಕೈಯಲ್ಲಿ ತಾಳಿನ ಇಟ್ಕೊಂಡು ಈ ರೀತಿ ಮಾಡ್ಕೊಂಡಿರೋದು ಯಾರಿರ್ಬೋದು, ಮುಖನ ಸರಿಸಿ ಹೇಗೆ ನೋಡೋದು ಅಂತ ಹೇಳಿ ತುಂಬಾ ಶಾಕಲ್ಲಿ ಅಗಸ್ತ್ಯ ತುಂಬಾ ಒಂಥರ ಗಾಬರಿಯಾಗಿ ಇರ್ತಾನೆ. ಇನ್ನು ಅಲ್ಲೇ ವೃಂದ ಮತ್ತು ವಿವೇಕ್ ಹಾಗೆ ಅನಿಕಾ ಮೂರು ಜನನೂ ಕೂಡ ಅವರು ಕೂಡ ತುಂಬಾ ಗಾಬರಿಯಾಗಿ ನೋಡ್ತಾ ಇರ್ತಾರೆ, ಇದು ಯಾರಿರ್ಬೋದು ಅಂತ ಹೇಳಿ. ಅವ್ರಿಗೆ ಟೆನ್ಷನ್ ಆಗಿದ್ರೆ ಈ ಕಡೆ ಅಗಸ್ತ್ಯ ಕಾವೇರಿ ಈ ರೀತಿ ಮಾಡ್ಕೊಂಡಿದ್ದಾರ ಕಾವೇರಿನ ಅಂತ ಹೇಳಿ ತುಂಬಾ ಶಾಕಲ್ಲಿರ್ತಾನೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ತಪ್ಪದೇ ವೀಕ್ಷಿಸೋಣ. ಅಲ್ಲಿವರೆಗೂ take care and bye bye. Thank you for watching.